ಒಂದು ನೀವು ಸುತ್ತ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಕಾಂಪೌಂಡ್ ವಾಲ್ ಸರ್ ಇದು. ಸುತ್ತ complete compound wall, single entry, single exit. ಇಲ್ಲ ಸರ್, MVP ಕಡೆಯಿಂದ ಯಾವುದೇ ಕಸ್ಟಮರ್ ಬಂದ್ರು ಸ್ಟ್ರೈಟ್ ಅವೇ ನಾನು 200 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಡಿಸ್ಕೌಂಟ್ ಕೊಡ್ತೀನಿ ಸರ್.
200 ರೂಪಾಯಿ ತಗೊಂತಾ ಇರೋದು BMRDA individual ಈ ಖಾತಾ, ಬರೀ ಈ ಖಾತಾ ಅಲ್ಲ. ಮತ್ತೆ ಮಾರ್ಕೆಟ್ ಅಲ್ಲಿ ಏನ್ ರೇಟ್ ನಡೀತಾ ಇದೆ?
ಸರ್, 3,500 ಇದೆ ಇಲ್ಲಿ.
ಮೂರು ಮೂರು
3,500 ಇದೆ ಸರ್. 3,500, 3,400.
ಇದೆ ಸರ್ ಈಗ 90 ಸೈಟ್ಸ್ ಅಲ್ಲಿ 50%, ಇನ್ನು 45 sites ಮಾತ್ರ ಇರೋದು.
50% sold out. Sold out ಅಷ್ಟೇ ಸರ್ ಇರೋದು. ವಿತ್ ಸೈಟು ಪ್ಲಸ್ ಮನೆ ಎಲ್ಲ ಸೇರಿ ನಿಮಗೆ 65 ಲಕ್ಷ. 65 ಲಕ್ಷ.
ಸೈಟು.
ಸೈಟು ಪ್ಲಸ್ ಮನೆ ಸೇರಿ ಸರ್, ಡಬಲ್ ಬೆಡ್ರೂಮ್ ಮನೆ 65 ಲಕ್ಷ ಕೊಡ್ತೀನಿ ನಾನು ಸರ್. ಮೂರ್ ಬೆಡ್ರೂಮ್ ಮನೆ ಕೊಡ್ತೀನಿ, ಡೂಪ್ಲೆಕ್ಸ್. ಅದೇ 1500 ಅಡಿ ಸೈಟ್ ಅಲ್ಲೇ ಡೂಪ್ಲೆಕ್ಸ್ ಮನೆ ಕಟ್ಕೊಡ್ತೀನಿ, ಮೂರ್ ಬೆಡ್ರೂಮ್ 75 ಲಕ್ಷ ಸರ್.
ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ MVP Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹೌದು, ನಾನಿವತ್ತು ಬಂದಿರತಕ್ಕಂಥದ್ದು BMRDA ಸೈಟ್ಗಳನ್ನ ತೋರಿಸೋದಕ್ಕೆ. ಸೊ ಯಾರೆಲ್ಲ ಮೈಸೂರು ರೋಡು ದೊಡ್ಡಾಲ್ದ ಮರದ ಹತ್ರ, ಮತ್ತೆ ರುಪೀಸ್ ರೆಸಾರ್ಟ್ ಹತ್ರ, ಮತ್ತೆ ಕೆಂಗೇರಿ ಹತ್ರ, ಕೊಮ್ಮಘಟ್ಟ ಹತ್ರ, ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಹತ್ರ, ಇದೆಲ್ಲದಕ್ಕೂ ಸೆಂಟರ್ ಬೇಕು, ನನಗೆ ನಿಯರ್ ಬೇಕು ಅಂತಕ್ಕಂಥವ್ರಿಗೆ ಇದೊಂದೊಳ್ಳೆ ಲೇಔಟ್ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನಿವತ್ತು ಬಂದಿರತಕ್ಕಂಥದ್ದು ATR ಕೀರ್ತಿ ಇನ್ಫಿನಿಟಿ ಅಂತಕ್ಕಂಥ ಲೇಔಟ್. Artha Siddhi Venture ಸಂಸ್ಥೆ ಕಡೆಯಿಂದ ಈ ಲೇಔಟ್ ಅಲ್ಲಿ ನಿಮಗೆ ಸೈಟ್ಗಳು ಸಿಗ್ತಕ್ಕಂಥದ್ದು. ಎಷ್ಟು ಸೈಟ್ಗಳಿದಾವೆ, ಏನೇನ್ ಡೈಮೆನ್ಷನ್ ಅಲ್ಲಿ ಇದೆ, ಲೋನ್ ಆಗುತ್ತಾ, ಸುತ್ತಮುತ್ತ ಡೆವಲಪ್ಮೆಂಟ್ ಏನು, ಇಲ್ಲಿನ ಅಮ್ಯುನಿಟೀಸ್ ಏನೇನು, ಪ್ರತಿಯೊಂದು ಡೀಟೇಲ್ಸ್ ನ ತಿಳ್ಕೊಳ್ಳೋಣ. Artha Siddhi Venture ಸಂಸ್ಥೆ ಕಡೆಯಿಂದನೇ ಪ್ರತಿಯೊಂದು ಡೀಟೇಲ್ಸ್ ನ ನಿಮ್ಗೆ ತಿಳಿಸ್ಕೊಡ್ತೀವಿ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ನಾನು ಚೆನ್ನಾಗೇನು ಸರ್, ನೀವ್ ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ Sir.
ಹೇಳಿ sir.
ಮೊದಲನೇ ಸರಿ ನಿಮ್ಮ Artha Siddhi Venture ಸಂಸ್ಥೆ ಕಡೆಯಿಂದ ಅದು BMRDA layout ನ ವಿಡಿಯೋ ಮಾಡ್ತಾ ಇದ್ದೀವಿ.
Exactly.
So ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅಂತ ತಿಳಿಸ್ಕೊಡೋದಕ್ಕಿಂತ ಮುಂಚೆ ನಿಮ್ಮ ಸಂಸ್ಥೆ ಬಗ್ಗೆ ತಿಳಿಸ್ಕೊಟ್ಬಿಡಿ ಜನಗಳಿಗೆ.
Sure sir, definitely sir. Artha Siddhi Ventures ಅಂತ ಕಂಪನಿ 2018ರಲ್ಲಿ ಲಾಂಚ್ ಆಗಿದ್ದು. ನಮ್ಮ ರಿಜಿಸ್ಟರ್ಡ್ ಆಫೀಸ್ ಬಂದು ರಾಜರಾಜೇಶ್ವರಿ ನಗರಲ್ಲಿದೆ. ನಾವು ಇದುವರೆಗೂ 10+ ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಮಾಡಿದೀವಿ.
10ಕ್ಕಿಂತ ಹೆಚ್ಚು.
10ಕ್ಕಿಂತ ಹೆಚ್ಚು ಕಂಪ್ಲೀಟ್ ಆಗಿದೆ. ಅಂಡ್ ಎಲ್ಲ ಲೊಕೇಶನ್, ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಬೇಗೂರು ಕೊಪ್ಪ ರೋಡ್ ಆಗಿರ್ಬೋದು, ನಮ್ಮ ಬನ್ನೇರ್ಘಟ್ಟ ರೋಡ್ ಆಗಿರ್ಬೋದು, ಮತ್ತೆ ಅಗೇನ್ ಇಲ್ಲಿ ನಮ್ಮ ದೊಡ್ಡಾಲದ ಮರ ರಾಮೋಹಳ್ಳಿ ಇರ್ಬೋದು, ಅಂಡ್ ಅಗೇನ್ ಅಜ್ಜನಹಳ್ಳಿ ಇರ್ಬೋದು.
ಓಕೆ.
ಸೊ ಈ ಕಡೆ ನಾವು ಮಂಚನಬೆಲೆ ಕಡೆ ಮಂಚನಬೆಲೆ ಆಗಿರ್ಬೋದು. ಈ ಸರೌಂಡಿಂಗ್ ಅಲ್ಲೆಲ್ಲ ನಮ್ದು 10+ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆ.
ಸೊ ಆಗ್ಲೇ ಹೇಳ್ತಾ ಇದ್ರೆ ರುಪೀಸ್ ಎನ್ಕ್ಲೇವ್ ಕೂಡ ನಾವೇ ಸರ್ ಮಾಡಿದ್ದು ಅಂತ ಹೇಳಿ
ರುಪೀಸ್ ಎನ್ಕ್ಲೇವ್ ಕೂಡ 12 ಎಕರೆ 226 ಸೈಟು ನಾವೇ ಮಾಡಿರೋದು. ಅಂಡ್ ಅದರಿಂದ ಒಂಚೂರು ಮುಂದೆ ಬಂದ್ರೆ ನೀವು ಕೀರ್ತಿ ಇನ್ಫಿನಿಟಿ ಊರ್ವಿ ಅಂತಿದೆ, ಅದು BMRDA ಈ ಖಾತಾ, ಅದು ಕೂಡ ಕಂಪ್ಲೀಟ್ ಆಗಿದೆ. ಏನಿಲ್ಲ ಸರ್, ಲಾಂಚಿಂಗ್ ದಿನನೇ 50% ಸೋಲ್ಡ್.
ಅಲ್ಲಿ.
ಹೌದು,
ಸೊ ಅಲ್ಲೆಲ್ಲ ತುಂಬಾ ಡೆವಲಪ್ಮೆಂಟ್ ಕೂಡ ಇದೆ, ಆಲ್ರೆಡಿ ಮನೆಗಳನ್ನೆಲ್ಲ ಕಟ್ಕೊಂಡು ಚೆನ್ನಾಗಿದ್ದಾರೆ ಸರ್ ಅಲ್ಲೆಲ್ಲ.
ಡೆವಲಪ್ಮೆಂಟ್ ಆಗಿದೆ. ಎಕ್ಸಾಕ್ಟ್ಲಿ ಸರ್. ಆಲ್ರೆಡಿ 7 ಮನೆ ಆಲ್ರೆಡಿ ಇದೆ, ಜನ ಆಲ್ರೆಡಿ ಲಿವಿಂಗ್ ಅಲ್ಲಿ ಇದ್ದಾರೆ. ಅಂಡ್ ಜನಕ್ಕೆ ಏನು ಅಂತಂತಂದ್ರೆ ಒಂದು ಒಳ್ಳೆ ಗೇಟೆಡ್ ಕಮ್ಯುನಿಟಿ, ಒಂದು ಒಳ್ಳೆ ಕ್ವಾಲಿಟಿ ಕೊಟ್ರೆ ಎಂತ ಲೊಕೇಶನ್ ಆದ್ರೂ ಪರವಾಗಿಲ್ಲ ಬರ್ತಾರೆ ಅಂತ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇದೀವಿ. ಇವಾಗ ನೀವು ಇದೇ ಲೇಔಟ್ ನೋಡಿ, ನಿಮ್ ಕಣ್ ಮುಂದೆ ನೀವ್ ಏನ್ ನೋಡ್ತಾ ಇದೀರಾ, ನಾವು ಬೇರೆ ಡೆವಲಪರ್ ತರ ಚಪ್ಪಡಿ ಕಲ್ ಟ್ರೈನ್ ಹಾಕೋದು. ಇವಾಗ ಟ್ರೈನ್ ಎಲ್ಲ ಬರುತ್ತೆ ಸರ್, ಚಪ್ಪಡಿ ಕಲ್ ಹಾಕ್ತಾರೆ.
ಎಸ್ ಎಸ್, ಹೌದು.
ನಾಳೆ ದಿನ ಕಸ್ಟಮರ್ ಇರ್ತಾರೆ ಬಿಡ್ತಾರೆ, ನಾವಿರಲ್ಲ ಅಂತ ಒಂದು ಉದ್ದೇಶದಲ್ಲಿ ಮಾಡ್ತಾರೆ. ಬಟ್ ನಾವ್ ಆತರ ಮಾಡಿಲ್ಲ. ನಾವು ಮಾಡ್ತಾ ಇರೋದು concrete drain and underground electricity. ನೀವು ನೋಡ್ತಾ ಇರ್ಬೋದು ಇಡೀ ಲೇಔಟ್ ಅಲ್ಲಿ ಎಲ್ಲ complete underground electricity. Street light ಅಂತ ಒಂದು ಪೋಲ್ ಬಿಟ್ರೆ ನಿಮ್ ಬೇರೆ ಯಾವುದೇ ತರದ ಪೋಲ್ ಇಲ್ಲ ಇದರಲ್ಲಿ.
Fully developed and quality layout ನ ಮಾಡ್ತಾ ಇದ್ದೀರಾ.
Fully developed concrete road ಕೊಡ್ತಾ ಇದೀವಿ sir. Concrete road, tar road ಕೊಡ್ತಾರೆ ಸರ್. 2 ವರ್ಷ 3 ವರ್ಷ ಸರ್. ಲೇಔಟ್ ಸ್ಟಾರ್ಟಿಂಗ್ ಅಲ್ಲಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಅದಾದ್ಮೇಲೆ 10 ವರ್ಷ 15 ವರ್ಷ ಆದ್ಮೇಲೆ ಏನಾಗುತ್ತೆ, ಲೇಔಟ್ ರೋಡ್ ಎಲ್ಲ ಹಾಳಾಗ್ಬಿಡುತ್ತೆ.
ಎಸ್ ಎಸ್,
ಸೊ ಹಂಗಾಗ್ಬಿಟ್ಟು ಕಾಂಕ್ರೀಟ್ ರೋಡ್ ನಾವು ಕೊಡ್ತಾ ಇದೀವಿ ಸರ್.
Super sir. ಸರ್, ನಿಮ್ಮ ಉದ್ದೇಶ ತುಂಬಾ ಕ್ಲಿಯರ್ ಆಗಿದೆ. ನೀವು ಮಾತಾಡೋ ಕಾನ್ಫಿಡೆನ್ಸ್ ಅಲ್ಲಿ ಜನಗಳು ಕೇಳಿಸ್ಕೊತಾ ಇದಾರೆ.
ಹೌದು, ಎಸ್ ಸರ್,
ಏನ್ ಕಾನ್ಫಿಡೆನ್ಸ್ ಮಾತಾಡ್ತಾ ಇದಾರೆ, ಏನ್ ಕ್ವಾಲಿಟಿ ಕೊಟ್ಟಿದ್ದಾರೆ, ಕೊಟ್ಟಿದೀವಿ, ಅದೇ ತರ ಮಾತಾಡ್ತಾ ಇದಾರೆ ಅನ್ನೋದ್ರಲ್ಲಿ ಯಾವುದೇ ರೀತಿ ಡೌಟ್ ಬೇಡ.
ಹೌದು ಸರ್, ಹೌದು, yes sir, yes sir, sure sir, sure sir, ಆಯ್ತು ಸರ್, ಆಯ್ತು
ಜಾಸ್ತಿ ತಡ ಮಾಡೋದು ಬೇಡ. ಈ layout ಬಗ್ಗೆ ಡೀಟೇಲ್ಸ್ ನ ಕೊಟ್ಬಿಡೋಣ ಜನಗಳಿಗೆ, ಓಕೆನಾ? ನಾವೀಗ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದ್ದೀವಿ ಸರ್?
ಸರ್. ಎಕ್ಸಾಕ್ಟ್ ಆಗಿ ಇದು ದೊಡ್ಡಾಲ್ದ ಮರ, ಮೈಸೂರು ಆಫ್ ಮೈಸೂರು ರೋಡ್ ಅಂತೀವಿ ನಾವು.
ಹ್ಮ್ ಹ್ಮ್
ದೊಡ್ಡಾಲ್ದ ಮರ ಇಂದ ನಿಮ್ಗೆ ಎಕ್ಸಾಕ್ಟ್ 2.5 ಕಿಲೋಮೀಟರ್, 2.5 ಕಿಲೋಮೀಟರ್ಸ್.
ಓಕೆ
ನೀವು ಹೇಳಿದ್ರೆ ಒಂದು 5 ನಿಮಿಷ ಸರ್ ದೊಡ್ಡಾಲ್ದ ಮರ ಇಂದ ಹಿಡಿದು.
ಓಕೆ
ಅಂಡ್ BMTC connectivity sir, ಈ ನಮ್ಮ ಲೇಔಟ್ಗೆ ಬರೀ 500 ಮೀಟರ್ ಅಲ್ಲಿ ಬಸ್ ಸ್ಟಾಪ್ ಇದೆ.
ಓಕೆ
BMTC connectivity ಇದೆ. ಬರೀ 20 ನಿಮಿಷ ನೀವು ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ರೀಚ್ ಆಗ್ತೀರಾ, ಬರೀ 20 ನಿಮಿಷದಲ್ಲಿ. ನೀವೇ ಹೇಳಿ, ಬೆಂಗಳೂರಲ್ಲಿ ಒಂದು 20 ನಿಮಿಷದಲ್ಲಿ ರೀಚ್ ಆಗಿ ಈ ತರದ ಒಂದು ಒಳ್ಳೆ ಕಮ್ಯುನಿಟಿ ಸಿಗೋದು ಅಂಡ್ ನಮ್ಗೆ ಕೊಡ್ತಾರೋ ಕಾಂಪಿಟೇಟಿವ್ ಪ್ರೈಸ್ ಯಾವುದೇ ಕಾರಣಕ್ಕೂ ಯಾರು ಕೊಡಕ್ ಚಾನ್ಸ್ ಇಲ್ಲ ಸರ್. ಇದು ನಮ್ದೊಂದು ಚಾಲೆಂಜ್.
ಸೂಪರ್.
Yes sir.
ಮತ್ತೆ ಈ ಲೊಕೇಶನ್ ಮತ್ತೆ ಯಾವ್ಯಾವ ಏರಿಯಾದವ್ರಿಗೆ ಇದು ಹತ್ರ ಆಗುತ್ತೆ ಸರ್ ಲೇಔಟ್?
ಸರ್, ಈ ಕಡೆ ನೀವು ನೋಡ್ಬೇಕಂತಂತಂದ್ರೆ ಮೈಸೂರು ರೋಡ್ ಅಂತ ಯಾರು ಕಸ್ಟಮರ್ ಹುಡುಕ್ತಾ ಇರ್ತಾರೆ, ನಮ್ಮ ಮೈಸೂರು ರೋಡಲ್ಲಿ ಬೇಕು, ನಮ್ಮ ಮೈಸೂರು ರೋಡಲ್ಲಿ ಒಂದು ಒಳ್ಳೆ ಗೇಟೆಡ್ ಕಮ್ಯುನಿಟಿ ಬೇಕು, ಯಾವ್ದು ಎಲ್ಲಾ ಕಡೆಯಿಂದ ಡಾಕ್ಯುಮೆಂಟೇಶನ್ ಇಂದ ಹಿಡಿದು ಸೆಕ್ಯೂರಿಟಿ ಇಂದ ಹಿಡಿದು ಎಲ್ಲ ಚೆನ್ನಾಗಿರ್ಬೇಕು ಅನ್ನೋ ಒಂದು ಉದ್ದೇಶ ಯಾರು ನೋಡ್ತಾ ಇರ್ತಾರೋ ಆ ಒಂದು ಇದರಲ್ಲಿ RR Nagar ಆಗಿರ್ಬೋದು, ಕೆಂಗೇರಿ ಆಗಿರ್ಬೋದು, ಅಥವಾ ನೀವು ನಮ್ಮ ಬಸವೇಶ್ವರ ನಗರ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು, ಮತ್ತೆ ನಾಗರಬಾವಿ ಆಗಿರ್ಬೋದು. ಸೊ ಎಲ್ಲ ಈ ಸರೌಂಡಿಂಗ್ ಅಲ್ಲಿ ಲೊಕಾಲಿಟಿಯಲ್ಲಿ ಇರುವಂತಹ ಕಸ್ಟಮರ್ಸ್ ಬಸವನಗುಡಿಯಿಂದನೂ ಕಸ್ಟಮರ್ಸ್ ತಗೊಂಡಿದ್ದಾರೆ ನಮ್ಮ ಹತ್ರ ಬಂದು. ಏನಕ್ಕೆ ಅಂತಂದ್ರೆ ಅವ್ರಿಗೆ ಈ ಏರಿಯಾ ಚೆನ್ನಾಗಿದೆ, ಈ ವೆದರ್ ಚೆನ್ನಾಗಿದೆ, ಇಲ್ಲಿರುವಂತ ಅಟ್ಮಾಸ್ಫಿಯರ್ ಹಂಗಿದೆ ಸರ್. ಇಲ್ಲಿ ಪೊಲ್ಯೂಷನ್ ಲೆವೆಲ್ ನೀವೇ ಚೆಕ್ ಮಾಡಿದ್ರೆ ಏರ್ ಆಗಿರ್ಬೋದು ಅಥವಾ ನಾಯ್ಸ್ ಪೊಲ್ಯೂಷನ್ ಇರ್ಬೋದು, ನೀವು ಬೆಂಗಳೂರಲ್ಲಿ ಏನ್ ನೋಡ್ತೀರಾ ಅದಕ್ಕಿಂತ ಇಲ್ಲಿ 20% ಮೈನಸ್ ಇದೆ ಸರ್. ಇದು ಅಷ್ಟು ಚೆನ್ನಾಗಿದೆ ಇಲ್ಲಿ ಪೊಲ್ಯೂಷನ್, ಅಂದ್ರೆ ಡೌನ್ ಇದೆ ಪೊಲ್ಯೂಷನ್.
ಓಕೆ
ಹಂಗಾಗ್ಬಿಟ್ಟು ಏನ್ ಮಾಡ್ತಾರೆ ಜನ ಒಂದು ಈ ತರ ಲೇಔಟ್ ಅಲ್ಲಿ ಇರಬೇಕು ಅಂತ ಒಂದು ಆಸೆ ಪಡ್ತಾರೆ. ಅಂತವ್ರಿಗೆ ಇದೊಂದು ಕನಸಿಂದು ಲೇಔಟ್ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಓಕೆ. ಈಗ ನಾವು ಎಕ್ಸಾಕ್ಟ್ ಲೊಕೇಶನ್ ಹೇಳೋದಾದ್ರೆ ದೊಡ್ಡಾಲ್ದ ಮರದ ಹತ್ರ ಬರ್ತಕ್ಕಂಥ ರುಪೀಸ್ ರೆಸಾರ್ಟ್ ಏನಿದೆಯೋ ಅದ್ರ ಬ್ಯಾಕ್ ಸೈಡ್ ಇರ್ತಕ್ಕಂಥದ್ದು ನಾವು ಅಲ್ವಾ?
ರೆಸಾರ್ಟ್ ಎಕ್ಸಾಕ್ಟ್ಲಿ, ಹೌದು ಸರ್, ಅದ್ರ ಬ್ಯಾಕ್ ಸೈಡ್ ಸರ್. ಹೌದು
ಸರ್, ಟೋಟಲ್ ಎಷ್ಟು ಸೈಟ್ಸ್ ಇದೆ ಇಲ್ಲಿ?
ಸರ್, ಇದು ಟೋಟಲ್ 90 ಸೈಟ್ ಇದೆ. 6 ಎಕರೆ 5 ಗುಂಟೆಲ್ ಮಾಡಿ ಅಂತ ಒಂದು ಲೇಔಟ್ ಇದು. BMRDA approval, individual ಈ ಖಾತಾ, ready for registration, ready for construction.
BMRDA ಈ ಖಾತಾ ಇಡೀ ಲೇಔಟ್ ಅಲ್ಲ, ಇಂಡಿವಿಜುವಲ್ ಈ ಖಾತಾ, ಪ್ರತಿಯೊಂದು ಸೈಟ್ಗೂ ಕೂಡ ಈ ಖಾತಾ ಬರುತ್ತೆ ಅಲ್ವಾ ಸರ್?
Individual site ಈ ಖಾತಾ ಇದೆ. ಎಕ್ಸಾಕ್ಟ್ಲಿ, ಎಸ್, ಹೌದು ಹೌದು ಸರ್, ರೆಡಿ ಇದೆ ಸರ್.
ಇಮಿಡಿಯೇಟ್ ರಿಜಿಸ್ಟ್ರೇಷನ್ಗೂ ರೆಡಿ ಇದೆ.
ನೀವು ನಾಳೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡು ನಾಳೆದಿಂದ ಪ್ಲಾನ್ ಅಪ್ರೂವಲ್ ತಗೊಂಡು ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಬೋದು. ಅಂಡ್ ಇನ್ಫ್ಯಾಕ್ಟ್ ನಾವು ಕೂಡ ಇನ್ ಹೌಸ್ ಟೀಮ್ ನಮ್ದು ಕನ್ಸ್ಟ್ರಕ್ಷನ್ ಇದೆ, ನಾವು ಕೂಡ ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀವಿ. ನೀವು ಈ ಸರೌಂಡಿಂಗ್ ಅಲ್ಲಿ ಯಾವುದೇ ಒಂದು ಕೊಟೇಶನ್ ತಗೊಂಡ್ಬನ್ನಿ, ಅದಕ್ಕಿಂತ 50 ರೂಪಾಯಿ ಕಡಿಮೆ ನಾವು ಮಾಡ್ಕೊಡ್ತೀವಿ. ಸೊ ಅಷ್ಟು ನಾವು ಚಾಲೆಂಜ್ ಕೊಡ್ತೀವಿ ಕಸ್ಟಮರ್ಸ್. ಏನಂದ್ರೆ ಕ್ವಾಲಿಟಿ, ಟ್ರಸ್ಟ್, ಟ್ರಾನ್ಸ್ಪರೆನ್ಸಿ, ಇದು ಮೂರು ನಾವಿದೆ ಸರ್.
ಸೂಪರ್ Super.
ಅರ್ಥ ಸಿದ್ಧಿ ಅಂದ್ರೆ ಇದು ಮೂರು. Yes sir,
okay, ನೀವು ಮಾತಾಡೋದ್ರಲ್ಲೇ ಹೆಚ್ಚು ಕಮ್ಮಿ ತುಂಬಾ ದಿನಗಳಾಯ್ತು ಅಂದ್ರೆ ಆಯ್ತು ಅನ್ಸುತ್ತೆ ಈ ತರ ಒಂದು ಡೆವಲಪರ್ ಈ ತರ ಒಂದು ಡೀಟೇಲ್ಸ್ ನ ಕೊಡೋದು ಆ ಕಾನ್ಫಿಡೆನ್ಸ್ ಆಗಿ.
yes, ಎಕ್ಸಾಕ್ಟ್ಲಿ ಸರ್, ಹೌದು, Yes sir.
Super sir. Sir, ಅದೇ ರೀತಿ ಕೊಟ್ಟಿದ್ದೀರಾ ಕೂಡ. ಸೊ ಈಗ ಸುತ್ತಮುತ್ತ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋದಾದ್ರೆ
ಸರ್, ಇದು ಏನು ಈ ಲೊಕೇಶನ್ ದೊಡ್ಡಾಲ್ನಮರ ಅಂತ ಏನ್ ನಾವು ಹೇಳ್ತಾ ಇದೀವಿ ಅಥವಾ ನಾವು ಇವಾಗ ಏನು ಈ ಒಂದು 2.5 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಅಂತ, ಈ ಸರೌಂಡಿಂಗ್ ಬಂದ್ಬಿಟ್ಟು ಬಿಡದಿ ಸ್ಮಾರ್ಟ್ ಸಿಟಿ ನಿಯರ್ ಬೈ ಅಂದ್ರೆ ಬರೀ 10 ಕಿಲೋಮೀಟರ್ ಸರ್.
ಓಕೆ,
ಬರೀ 20 ನಿಮಿಷದಲ್ಲಿ ನೀವು ಬಿಡದಿ ಸ್ಮಾರ್ಟ್ ಸಿಟಿ ರೀಚ್ ಆಗ್ತೀವಿ. 4800 ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಆಗಿದೆ. So Bidadi smart city future developments ಆಗಿರ್ಬೋದು. ಅಂಡ್ ಅಗೇನ್ ಇದು ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿ ಬರ್ತಾ ಇದೆ. ಈ ರೀಸೆಂಟ್ ಆಗಿ ಅನೌನ್ಸ್ ಆಯ್ತು, ಲಾಸ್ಟ್ I think Thursday, ಗುರುವಾರ ಅನೌನ್ಸ್ ಆಗಿರೋದು.
ಹೌದು, ರಾಮನಗರ, ದಕ್ಷಿಣ ಬೆಂಗಳೂರು.
ಎಕ್ಸಾಕ್ಟ್ಲಿ ಸರ್, ಈ ಜಾಗ ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿ ಬರ್ತಾ ಇದೆ.
ಎಸ್.
ಡಾಕ್ಯುಮೆಂಟ್ ಕೊಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಬೇಡ, ಸೈಟೇ ತಗೊಂಬಿಡಿ ನನ್ನ ಹತ್ರ.
ಸೊ ಎಷ್ಟೋ ಸರಿ ಈ ಭಾಷಣದಲ್ಲಿ ಹೇಳ್ತಾ ಇದ್ರು ಕೆಲವು ರಾಜಕೀಯ ವ್ಯಕ್ತಿಗಳು, ಹೆಸರು ಹೇಳೋದ್ ಬೇಡ, ಜಾಗ ಮಾರ್ಕೋಬೇಡಿ, ಇದು ಮುಂದೊಂದಿನ ಚಿನ್ನದ ಬೆಲೆ ಬರುತ್ತೆ ಅಂತಂದು ಹೇಳ್ತಾ ಇದ್ರು.
ಹಾ ಸರ್, ಚಿನ್ನದಾಗುತ್ತೆ ಇದು. ಹೌದು ಸರ್, ಎಕ್ಸಾಕ್ಟ್ಲಿ
ಅದೇ ತರನೇ ಅನೌನ್ಸ್ ಮಾಡಾಯ್ತು. ಆ ರಾಮನಗರ ಹತ್ತತ್ರ ಏನ್ ಈ ಕಡೆ ಎಲ್ಲ ಇದಾರೋ ಅವ್ರಿಗೆಲ್ಲರಿಗೂ ಭೂಮಿ ಚಿನ್ನ ಆಗೋಯ್ತು.
ಆಗೋಯ್ತು ಸರ್. ನೋಡಿ, ಮುಂದಿನ ದಿನಗಳಲ್ಲಿ ಸರ್, ರೈತ ಹೇಳ್ತಾರಲ್ಲ ಸರ್, ರೈತ ಅಯ್ಯೋ ಪಂಚೆ ಕಟ್ತಾರೆ, ಚಡ್ಡಿ ಹಾಕೊಂತಾರೆ. ಅಲ್ಲ ಸರ್, ರೈತನು ಪ್ಯಾಂಟ್ ಹಾಕ್ತಾರೆ, ರೈತರು ವಿಧಾನಸೌಧಕ್ಕೆ ಹೋಗ್ತಾರೆ. ಅದಕ್ಕೆ ಎಕ್ಸಾಂಪಲ್ ನಮ್ ದೇವೇಗೌಡರು ಸರ್.
Super
so ಯಾವ ತರದ್ದು ಇಲ್ಲಿ ಆಗುತ್ತೆ ಸರ್. ಏನು ಇದು ಜಾಗ ಅಂತ ಏನ್ ಹೇಳ್ತೀವಿ, ಭೂಮಿ ಅಂತ ಬಂಗಾರ sir.
super sir. BMRDA individual ಈ ಖಾತಾ ಅಲ್ವಾ ಸರ್?
ಹೌದು
ಇಮಿಡಿಯೇಟ್ ರಿಜಿಸ್ಟ್ರೇಷನ್ ರೆಡಿ ಇದೆ.
ಹೌದು
ಸುತ್ತಮುತ್ತ ಡೆವಲಪ್ಮೆಂಟ್ ಎಲ್ಲ ಹೇಳಿದ್ರಿ.
ಹೌದು,
ಸೊ ಇನ್ನು ಎಕ್ಸಾಕ್ಟ್ ಲೊಕೇಶನ್ ಕೂಡ ಎಲ್ಲ ತಿಳ್ಕೊಂಡಿದ್ದೀರಾ.
Yes sir.
ಈಗ ಇಲ್ಲಿ ಅಮ್ಯುನಿಟೀಸ್ ಅಂತ ಬಂದ್ರೆ ಅಮ್ಯುನಿಟೀಸ್ ಏನೇನು ಕೊಟ್ಟಿದ್ದೀರಾ?
ಒಂದು ಲೇಔಟ್ BMRDA approval ಅಂತ ಏನೋ ಒಂದು ಲೇಔಟ್ ಇರುತ್ತೋ, ನಾರ್ಮಲ್ ಒಂದು ಫೆಸಿಲಿಟೀಸ್ ಅಂತ ಏನ್ ಜನ ಕನ್ಸಿಡರ್ ಮಾಡ್ತಾರೋ ಅದಕ್ಕಿಂತ ಜಾಸ್ತಿ ಕೊಡ್ತಾ ಇದೀವಿ ಇಲ್ಲಿ, ಜಾಸ್ತಿ ಕೊಡ್ತಾ ಇದೀವಿ.
ಜಾಸ್ತಿನೇ.
ನೀವೇ ನೋಡ್ತಾ ಇರ್ಬೋದು, ಒಂದು ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್ ಇಂದ ಹಿಡಿದು ಒಂದು grand entrance arch, security cabin, 24 hours security guard ಇರ್ತಾರೆ ಸರ್ ಇಲ್ಲಿ.
ಹ್ಮ್ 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 ಹ್ಮ್
24 ಅವರ್ಸ್ ಸೆಕ್ಯೂರಿಟಿ ಗಾರ್ಡ್ ಇಲ್ಲಿ ಇರ್ತಾರೆ.
ಓಕೆ,
ಲೇಔಟ್ ಕ್ಲೀನಿಂಗ್ ಅಂತ ಒಬ್ರು ಇಲ್ಲಿ ನೋಡ್ಕೊಳ್ಳೋದಕ್ಕೆ ಅವರೊಬ್ರು ಇರ್ತಾರೆ, ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ, ಲೇಔಟ್ ಕ್ಲೀನ್ ಮಾಡೋದಕ್ಕೆ ಮೇಂಟೆನೆನ್ಸ್ ಇರ್ತಾರೆ.
ಮೇಂಟೆನೆನ್ಸ್
ಅದು ಬಿಟ್ಟು ಕಂಪ್ಲೀಟ್ ಪ್ರಾಪರ್ಟಿ CCTV surveillance ಇರುತ್ತೆ sir. Wifi camera, CCTV camera ಹಾಕ್ಬಿಟ್ಟು ವೈಫೈ ಕ್ಯಾಮ್ರಾ, ಅದಕ್ಕೆ ವೈಫೈ ಫಿಕ್ಸ್ ಮಾಡಿ ನೀವು ಕೂತಿರೋ ಜಾಗಕ್ಕೆ ನೀವು ಮೊಬೈಲ್ ಕನೆಕ್ಟ್ ಮಾಡ್ಕೊಡ್ತೀವಿ.
CCTV. ಹ್ಮ್ ಹ್ಮ್
90 ಜನಕ್ಕೆ 90 ಅದು ಏನಿದೆ ಮೊಬೈಲ್ ಅಲ್ಲಿ ನಾವು ಕನೆಕ್ಟ್ ಮಾಡ್ತೀವಿ. ನೀವು ಎಲ್ಲೇ ಇರಿ, ಇಡೀ ಬೆಂಗಳೂರು, ಇಂಡಿಯಾ, ಬೇರೆ ದೇಶದಲ್ಲಿ ಇದ್ರು ನಮ್ಮ ಲೇಔಟ್ ಅಲ್ಲಿ ಏನ್ ನಡೀತಾ ಇದೆ ಅಂತದನ್ನ ನೀವು ಪ್ರಾಪರ್ ಆಗಿ ಅಲ್ಲೇ ಕುತ್ಕೊಂಡು ನೋಡ್ಬೋದು ಸೊ ಅದೊಂದು.
ಸೂಪರ್.
ಆಮೇಲೆ ಸರ್ ಪಾರ್ಕ್ ಇದೆ ಸರ್, 4 ಪಾರ್ಕ್ ಕೊಡ್ತಾ ಇದೀವಿ.
4 park.
4 park, children's play area ಕೊಡ್ತಾ ಇದೀವಿ, ಸಿಟ್ಔಟ್ ಏರಿಯಾ ಕೊಡ್ತೀವಿ. ಅಂಡ್ ಅಗೇನ್ ಮತ್ತೆ ನೀವು ನೋಡ್ತಾ ಇದ್ದೀರಾ, ಆಲ್ರೆಡಿ ಸ್ಟ್ರೀಟ್ ಲೈಟ್ ಎಲ್ಲ ಆಗಿದೆ, ಕಂಪ್ಲೀಟ್ ಲೇಔಟ್. ಇದೆಲ್ಲ street light, underground electricity, concrete road ಆಗಿರ್ಬೋದು, ನೀವು ಕಾಂಕ್ರೀಟ್ ರೋಡ್, ಕಾಂಕ್ರೀಟ್ ಡ್ರೈನ್ ಇರ್ಬೋದು sir, sewage line, individual site sewage line, water line sir. Borewell already complete ಆಗಿದೆ ಸರ್. 2 ಬೋರ್ವೆಲ್ ಆಲ್ರೆಡಿ ನಮ್ಮ ಹತ್ರ ರೆಡಿ ಇದೆ.
ಇಲ್ಲಿ ಒಟ್ಟಲ್ಲಿ 2 ಬೋರ್ವೆಲ್.
2 ಬೋರ್ವೆಲ್ ಇದೆ ಸರ್. 4 ಇಂಚ್ ವಾಟರ್ ಒಂದಿದೆ, 2.5 ಇಂಚ್ ವಾಟರ್ ಒಂದಿದೆ. ವಾಟರ್ ಮಾತ್ರ ತುಂಬಾ ಚೆನ್ನಾಗಿದೆ ಸರ್. 600 ಅಡಿಗೆ ನಿಮ್ಗೆ ನೀರು ಸಿಗುತ್ತೆ ಸರ್. ಬೆಂಗಳೂರು ಎಲ್ಲಿ ಸಿಗುತ್ತೆ ನೀವ್ ಹೇಳಿ ಸರ್, 600 ಅಡಿಗೆ. ಅಂಡ್ ರೂರಲ್ ಲಿಮಿಟ್ ಸರ್ ಇದು ಬಂದ್ಬಿಟ್ಟು ನೀವು ನೋಡ್ತಾ ಇರಂಗೆ development over head tank already ಮುಗ್ದಿದೆ ಸರ್.
ಹ್ಮ್ ಹ್ಮ್
Sir 1,30,000 litre capacity over head tank ಕೊಡ್ತಾ ಇದೀವಿ ನಾವು.
1 ಲಕ್ಷ ಲೀಟರ್.
1,30,000 ಲೀಟರ್ ಕೆಪಾಸಿಟಿ ಎಲ್ಲ ಮನೆಗಳಿಗೂ ನಿಮ್ಗೆ ವಿತೌಟ್ ಎನಿ ಡೌಟ್ ವಾಟರ್ ಇರುತ್ತೆ ಸರ್.
ಓಕೆ,
ಬೆಂಗಳೂರಲ್ಲಿ ಮೇನ್ ಬೇಕಾಗಿರೋದೇ ವಾಟರ್. ವಾಟರ್ ಇಲ್ಲ ಅಂತ ಅಂದ್ಬಿಟ್ಟು ಎಷ್ಟೋ ಜನ ಈ ಸಮ್ಮರ್ ಅಲ್ಲಿ ಎಷ್ಟೋ ಕಷ್ಟಪಟ್ಬಿಟ್ರು.
ಎಸ್. ಎಷ್ಟು ಬೋರ್ ಅಂದ್ರಿ?
2 ಬೋರ್ಲ್ ಇದೆ ಸರ್ ಇಡೀ ಲೇಔಟ್ಗೆ. ಒಳ್ಳೆ ವಾಟರ್ ಇದೆ, 4 ಇಂಚು 2.5 ಇಂಚು ವಾಟರ್ ಇದೆ. ಗಾರ್ಡನಿಂಗು ಅಷ್ಟೇ ಸಪರೇಟ್ ಆಗಿ ನಾವು ಇದು ಮಾಡಿದೀವಿ, ಪೈಪ್ ಲೈನ್ ಮಾಡಿದೀವಿ.
ಹ್ಮ್ ಹ್ಮ್
ಸೊ ಈ ತರದ ಫೆಸಿಲಿಟಿ. ಅಂಡ್ ಇನ್ನೊಂದು ನೀವು ಸುತ್ತ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಕಾಂಪೌಂಡ್ ವಾಲ್ ಸರ್ ಇದು.
ಓಕೆ,
ಸುತ್ತ complete compound wall, single entry single exit. ಯಾರೇ ಬರ್ಬೇಕು ಅಂತಂದ್ರು ಇದೇ ಎಂಟ್ರಿ ಇದೇ ಎಕ್ಸಿಟ್. ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಹತ್ರ ಎಂಟ್ರಿ ಮಾಡ್ಸೇ ಬರ್ಬೇಕು. ಇದು ನೀವು ಓನರ್ ಇಲ್ಲ, ನಾನು ವಾಕಿಂಗ್ ಬಂದೆ ಜಾಗಿಂಗ್ ಬಂದೆ, ಇದಕ್ಕೆ ಯಾವ್ದು ಅಲೋ ಇಲ್ಲ ಸರ್.
ಓನರ್ ಮಾತ್ರ ಅಲೋ ಇರುತ್ತೆ. ಓನರ್ ಯಾರಾದ್ರೂ ಪರ್ಮಿಷನ್ ಕೊಟ್ರೆ ಮಾತ್ರ ಸೆಕ್ಯೂರಿಟಿ ಒಳಗಡೆ ಬಿಡ್ತಾರೆ. ಸೊ ಈ ತರ ಒಂದು ಕಮ್ಯುನಿಟಿ ಮಾಡ್ತಾ ಇದೀವಿ ಸರ್ ನಾವು.
ಸೂಪರ್ ಸೂಪರ್.
Yes sir.
Sir, ಆಗ್ಲೇ ನೋಡ್ತಾ ಇದ್ದೆ ನಿಮ್ಮ ಇವನ್ ಸೈಟ್ ನಂಬರು ಕೂಡ ತುಂಬಾ ಪ್ಯಾಷನೇಟ್ ಇಟ್ಕೊಂಡು ಮಾಡಿರೋರು ಮಾತ್ರ ಈ ತರ ಎಲ್ಲ ಹುಡುಕಿ ಮಾಡಿ ಮಾಡ್ತಾರೆ.
ಹೌದು ಸರ್. Yes sir, yes sir. ಹೌದು ಹೌದು
ಸೊ ಇದೆಲ್ಲ ನಿಮ್ ಬ್ರ್ಯಾಂಡಿಂಗು.
ಸರ್, ಅದು ಕಾರ್ವಿಂಗ್ ಸರ್, ಅದು ಕಾರ್ವಿಂಗ್ ಅದು ನೋಡ್ಬೋದು ನೀವೇ sir. Quality sir, when it comes to ನಮ್ದು ಅಂತಂದ್ರೆ ನಾವು ಕ್ವಾಲಿಟಿ, ನಾವು ಅಂದ್ರೆ ಕ್ವಾಲಿಟಿ. ಇದು ನಾವು ಕೊಡ್ತಾ ಇರೋದು ಬೇರೆ ಯಾವ್ದೋ ಒಂದು ನಂಬರ್ ಆಗ್ಬೋದಿತ್ತು ಸರ್, ನಾರ್ಮಲ್ ಆಗಿ ಬರುತ್ತೆ ಸರ್, ಒಂದ್ 200 ರೂಪಾಯಿಗೆಲ್ಲ ಬರುತ್ತೆ.
ಎಸ್ ಎಸ್ ಹೌದು.
ಅದನ್ನ ಆಗ್ಬಿಟ್ಟಿದ್ರೆ ಅದ್ ಲುಕ್ಕೇ ಕಾಣಿಸಲ್ಲ.
ಎಸ್
ಅಂಡ್ ಇನ್ನೊಂದು, ಇದನ್ನ ಕಸ್ಟಮರ್ ಫೀಲ್ ಮಾಡ್ತಾರೆ, ಇದು ನಂದು ಸೈಟು ಅಂತ.
ಎಸ್
ಸರ್, ಇದು ಸ್ಟೋನ್ ಇದೆಯಲ್ಲ ಸರ್, ಇದು ಕಾಸ್ಟಿಂಗೇ ಬೇರೆ ಬೇರೆ ಇದೆ. ಇದು ನೋಡ್ಬೋದು ನೀವು, ಬಂದು ಫೀಲ್ ಮಾಡ್ಬೋದು. ಇದು ಕಾರ್ವಿಂಗ್ ಸರ್, ಇದು ಇನ್ಫಿನಿಟಿ ಅನ್ನೋದು ಒಂದು, ಅದು ಕಾರ್ವಿಂಗ್ ಅಲ್ಲಿ ಮಾಡಿರೋದು.
ಕೀರ್ತಿ ಇನ್ಫಿನಿಟಿ.
So we are very passionate about our work. Yes sir.
Super. ಮತ್ತೆ ಇಲ್ಲೆಲ್ಲ ಚರಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿ ವ್ಯವಸ್ಥೆ.
Sir, ಎಲ್ಲ ಆಲ್ರೆಡಿ ಆಗಿದೆ ಸರ್, ಎಲ್ಲ everything is underground, sewage line, water line ಎಲ್ಲ ರೆಡಿ ಇದೆ. STP tank ಕೂಡ ಕಂಪ್ಲೀಟ್ ಆಗಿದೆ.
ಎಷ್ಟು? 92 ಸೈಟ್ಸ್ ಅಲ್ಲ ಸರ್?
90 ಸೈಟ್, 90 site sir.
90 ಸೈಟ್ಗಳು ಇರ್ತಕ್ಕಂಥದ್ದು.
Yes sir.
ಯಾವ್ಯಾವ ಡೈಮೆನ್ಷನ್ ಅಲ್ಲಿ ಇದೆ?
ಸರ್, ಇವಾಗ ನಮ್ಮ ಹತ್ರ ಅವೈಲೇಬಲ್ ಇರುವಂತದ್ದು 30 50, 1500 square feet, because ಇದು ಪ್ರೀಮಿಯಂ ಸೆಗ್ಮೆಂಟ್.
ಓಕೆ.
ನಾವು ಮೈಂಡ್ ಅಲ್ಲಿ ಒಂದು ಫಿಕ್ಸ್ ಆದ್ವಿ, ಈ ತರ ಮಾಡಬೇಕು ಲೇಔಟ್. ಯಾಕಂದ್ರೆ 20 30, 20 40 ಎಲ್ಲಾ ಕಡೆ 30 40 ಮಾಡಿರ್ತಾರೆ ಸರ್. ಬಟ್ ಜನಕ್ಕೆ ಏನಾಗುತ್ತೆ, ಆ 30 40 ಅದಕ್ಕಿಂತ ಕಡಿಮೆ ಡೈಮೆನ್ಷನ್ ಮನೆ ಕಟ್ಟುವಾಗ ಏನಾಗುತ್ತೆ, ತುಂಬಾ ಇದಾಗ್ಬಿಡುತ್ತೆ, compact ಅನ್ಸ್ಬಿಡುತ್ತೆ.
Yes yes yes
ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, 30 50 ಮಾಡೋಣ, ಮನೆ ಕಟ್ಟುವವರು ನೀಟಾಗಿ ಬರ್ಲಿ ಅಂತ ಒಂದು ಉದ್ದೇಶದಲ್ಲಿ 30 50ನೇ ಸೈಟ್ಸ್ ನಾವು ಜಾಸ್ತಿ ಮಾಡಿದೀವಿ. 30 40 ಆಕ್ಚುಲಿ ನಾವು ಲಾಂಚಿಂಗ್ ದಿನ ಸೋಲ್ಡ್ ಔಟ್ ಆಯ್ತು.
super.
Yes sir.
ಮತ್ತೆ ಇದು ಕರೆಂಟಿನ ವ್ಯವಸ್ಥೆ ಎಲ್ಲ underground cabling,
Everything is underground sir, electricity ಎಲ್ಲ ಅಂಡರ್ಗ್ರೌಂಡ್.
ಇವೆಲ್ಲ ಕರೆಂಟಿಂದ ಸೋಲಾರ್ದ ಸ್ಟ್ರೀಟ್ ಲೈಟ್ಸು ಕರೆಂಟ್ ಇದೆ, ಎಲೆಕ್ಟ್ರಿಸಿಟಿ ಇದೆ.
ನೀವೆಲ್ಲ ನೋಡ್ತಾ ಇದ್ದೀರಾ. ಇದೆಲ್ಲ ಇದು ಇರುತ್ತೆ ಸರ್, ಎಲೆಕ್ಟ್ರಿಸಿಟಿ ಕಲರ್ ಇದಿರುತ್ತೆ, ಪವರ್ ಇದೆ sir.
Okay Sir, ಈಗ ಏನು ರೇಟ್ ಕೊಟ್ಟು ಮಾಡ್ತಾ ಇದ್ದೀರಾ sir?
Yes sir. Sir, rate actually 2799, 2799 per square feet, 799.
2790 ರೂಪಾಯಿ.
Yes sir, exactly.
Usual ಆಗಿ ಯಾರೇ ಕರ್ಸಿದ್ರು ಕೂಡ ಮೊದಲನೇ ಸಾರಿ MVP channel ಕಡೆಯಿಂದ ಆಫರ್ ಕೊಟ್ಟೆ ಆ ಆಪ್ಷನ್ ಇದ್ದೇ ಇರುತ್ತೆ.
Yes sir, ಹೌದು ಸರ್, ಡೆಫಿನೆಟ್ಲಿ ಹೌದು ಸರ್.
ನಿಮ್ಮ ಕಡೆಯಿಂದ ಏನು ಆಫರ್ ಕೊಡ್ತೀರಾ, ಡಿಸ್ಕೌಂಟ್ ಕೊಡ್ತೀರಾ ಏನಾದರೂ?
ಏನಿಲ್ಲ ಸರ್, MVP ಕಡೆಯಿಂದ ಯಾವುದೇ ಕಸ್ಟಮರ್ ಬಂದ್ರು ಸ್ಟ್ರೈಟ್ ಅವೇ ನಾನು 200 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಡಿಸ್ಕೌಂಟ್ ಕೊಡ್ತೀನಿ ಸರ್.
200 ರೂಪಾಯಿ ಅಂದ್ರೆ 2600 ರೂಪಾಯಿ ಆಯ್ತು.
200 ರೂಪಾಯಿ sir, 200 rupees per square feet sir. 2600 ರೂಪಾಯಿ ಕೊಡ್ತೀವಿ ಸರ್. ಮಾತನ್ನ ಇದು ಬೇಕಾದ್ರೆ ವಿಡಿಯೋ ಬಂದು ರೆಫರೆನ್ಸ್ ಹೇಳಿ ಸರ್, ನಾನು 200 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕೊಡ್ತೀನಿ.
ಕೇಳಿಸ್ಕೊಂಡ್ರ? ತಗೊಂತಾ ಇರೋದು BMRDA individual ಈ ಖಾತಾ, ಬರೀ ಈ ಖಾತಾ ಅಲ್ಲ, ಅದು 2600 ರೂಪಾಯಿ square feet.
Exactly sir, gated community and premium development sir.
ಸುತ್ತಮುತ್ತ ಮಾರ್ಕೆಟಲ್ಲಿ ಏನು ರೇಟ್ ನಡೀತಾ ಇದೆ?
3,500 ಇದೆ ಇಲ್ಲಿ, 3,500 ಇದೆ ಸರ್.
ಮೂರು ಮೂರು.
3,500, 3,400. ಇವತ್ತು ನನ್ನ ಹಳೆ ಲೇಔಟ್ ಅಲ್ಲಿ ಇವಾಗ ನಾವೇನು ಹೇಳಿದ್ವಲ್ಲ, ಆ ಲೇಔಟ್ ಅಲ್ಲಿ ರೀಸೇಲ್ ಅಂತ ನೀವು ವಿಚಾರಿಸಿದ್ರೆ 3,400, 3,500, 3,600 ಹೇಳ್ತಾರೆ. ಕಾರ್ನರ್ 3,600. ಅಷ್ಟು ಡಿಮ್ಯಾಂಡ್ ಇದೆ ಇಲ್ಲಿ. ಏನಕ್ಕೆ ಅಂದ್ರೆ only because Greater Bengaluru Authority and Bidadi Smart City.
Super Rate okay sir, 2600 ರೂಪಾಯಿ.
So ಇದು development sir.
ಅದರಲ್ಲೂ ಏನಾದರೂ ನೆಗೋಷಿಯಬಲ್ ಸ್ಲೈಟ್ಲಿ?
ಸರ್, ಅದು ಟೇಬಲ್ ಮೇಲೆ ಬಂದಾಗ ನಾವು ಕುತ್ಕೊಂಡು ಮಾತಾಡುವಾಗ ನಮ್ದು ಬಾಂಡಿಂಗ್ ಒಂದು ಕಸ್ಟಮರ್ ಜೊತೆ ಒಂದು ಆಗುದಲ್ವಾ, ಆ ಟೈಮಲ್ಲಿ ನೋಡೋಣ. ಆದ್ರೆ ಒಳ್ಳೆ ಪ್ರೈಸ್ ಮಾಡ್ಕೊಳ್ಳೋಣ ಸರ್.
ಓಕೆ, ಈಗ
ಪ್ರೈಸಿಂಗ್ ವಿಚಾರದಲ್ಲಿ ನನ್ನ ಕಸ್ಟಮರ್ನ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಡಿಸಪಾಯಿಂಟ್ ಮಾಡಲ್ಲ.
ಎಷ್ಟು ಸೈಟ್ಸ್ ಇದೆ ಸರ್ ಈಗ 90 ಸೈಟ್ಸ್ ಅಲ್ಲಿ?
50% sold out, sold out ಅಷ್ಟೇ ಸರ್ ಇರೋದು.
50%, ಇನ್ನು 45 sites ಮಾತ್ರ ಇರೋದು.
ಅದರಲ್ಲೂ 30-50 ಮಾತ್ರ.
30-50, ಅದರಲ್ಲಿ ಒಳ್ಳೆ ಮೆಜರ್ಮೆಂಟ್ಸ್, ಒಳ್ಳೆ ಡೈಮೆನ್ಷನ್ಸ್ ನಿಮ್ಗೆ. ಇದು ಯಾವುದು ಫೇಸಿಂಗು ಈಸ್ಟ್ ಇರ್ಬೋದು, ವೆಸ್ಟ್ ಇರ್ಬೋದು, ಈ ತರದ್ದು ಒಳ್ಳೆ ಇದೆ ನಿಮ್ಗೆ.
ಓಕೆ, ಈಗ ಅಡ್ವಾನ್ಸ್ ಬುಕಿಂಗ್ ಎಷ್ಟು ಅಂತ ಇದ್ದೀರಾ?
ಹೌದು. ಸರ್, ಬರೀ ನೀವು ಲೀಗಲ್ ವೆರಿಫೈ ಮಾಡಿಸೋದಕ್ಕೆ 10,000 ರೂಪಾಯಿ ತಗೊಂತೀನಿ.
ಅಂದ್ರೆ ಡಾಕ್ಯುಮೆಂಟ್ ಇಸ್ಕೊಳ್ಳೋದು
ಡಾಕ್ಯುಮೆಂಟ್ ಬೇಗ ಹೋಗಿ ವೆರಿಫೈ ಮಾಡ್ಕೊಂಡ್ ಬರ್ತೀನಿ, ಆಮೇಲೆ ನಾನು ಸೈಟ್ ಸೆಲೆಕ್ಟ್ ಮಾಡ್ತೀನಿ ಅಂತ. ಇಲ್ಲ, ನಾನು ಸೈಟ್ ಬ್ಲಾಕ್ ಮಾಡ್ತೀನಿ, ಸೈಟ್ ಈ ಸೈಟ್ ನನ್ಗೆ ಬೇಕು, ಈ ನಂಬರ್ ಬೇಕು ಅನ್ನೋರು 1 ಲಕ್ಷ ತಗೊಂತೀನಿ ಸರ್.
1 ಲಕ್ಷ ರೂಪಾಯಿ ಸೈಟ್ ಬ್ಲಾಕ್ ಮಾಡ್ಕೊಳ್ಳೋದು.
ಎಸ್ ಸರ್, ಹೌದು.
ಈಗ ಯೂಶುವಲ್ ಆಗಿ advance booking document legal check ಮಾಡಿಸ್ಕೊಳ್ಳೋದಕ್ಕೆ 10,000 ರೂಪಾಯಿ, 10,000 ರೂಪಾಯಿ ಕೊಟ್ಟು ಎಷ್ಟು ದಿನ ಟೈಮ್ ಕೊಡ್ತೀರಾ?
ಹೌದು ಸರ್, ಹೌದು ಸರ್. ಒಂದು 10 to 15 days ಅಲ್ಲಿ ಲೀಗಲ್ ವೆರಿಫೈ ಆಗ್ಬಿಡುತ್ತೆ.
10 to 15 days.
Because already BMRDA approval ಆಗಿರೋದ್ರಿಂದ ನಿಮ್ಗೆ ಒಂದು 10-15 ಡೇಸ್ ಅಲ್ಲಿ ಲೀಗಲ್ ಆಗ್ಬಿಡುತ್ತೆ ಸರ್.
ಓಕೆ, ಈಗ ಸೈಟ್ ತಗೊಳ್ತಕ್ಕಂಥವ್ರು ಲೇಔಟ್ಗೆ ಬರ್ಬೇಕಾ, ನಿಮ್ಮ ಆಫೀಸಿಗೆ ಬರ್ಬೇಕಾ?
ಸರ್, ನಮ್ದು ಇಲ್ಲಿ ಲೇಔಟ್ ಅಲ್ಲೂ ಒಂದು ಆಫೀಸ್ ಇದೆ, ಸೈಟ್ ಆಫೀಸ್ ಇದೆ ನಮ್ಮ ಲೇಔಟ್ ಅಲ್ಲೂ.
ಅಲ್ಲಿದೆ.
ಹೌದು, ಅಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಬಿಟ್ಟು ಇಲ್ಲಿ ನೋಡ್ಕೊಂಡು ಹೋಗಿ ನಾವಿಲ್ಲ, ನಾನು ದೂರ ನಾನು ನೆಕ್ಸ್ಟ್ ಟೈಮ್ ಬರ್ಬೇಕಂದಾಗ ನಾನು ಅಲ್ಲೇ ಬರ್ತೀನಿ, RR ನಗರ, ನಮ್ದು ರಾಜರಾಜೇಶ್ವರಿ ನಗರಲ್ಲಿ ಹೆಡ್ ಆಫೀಸ್ ಇದೆ, ಅಲ್ಲೇ ಬರ್ತೀನಿ ನಾನು, ಅಲ್ಲೇ ಫೈನಲೈಸ್ ಮಾಡ್ಕೊಂತೀನಿ ಅಂತಂದ್ರೆ ಅಲ್ಲಿ ಬಂದು ನೀವು ಮಾತಾಡ್ಕೊಂಡು.
ಎಲ್ಲಿ ಬರುತ್ತೆ RR ನಗರದಲ್ಲಿ?
sir, ರಾಜರಾಜೇಶ್ವರಿ ನಗರ ಡಬಲ್ ರೋಡ್ ಅಲ್ಲಿ, ಇದು ನಮ್ಮ ಡಬಲ್ ರೋಡ್ ಅಲ್ಲಿ ನಿಮ್ಗೆ ಆರ್ಮುಗಂ ಟೆಂಪಲ್ ರೋಡ್ ಇದೆಯಲ್ಲ, ಅದೇ ರೋಡ್ ಅಲ್ಲಿ ನಿಮಗೆ ಕಾಲಭೈರೇಶ್ವರ ದೇವಸ್ಥಾನ ಅಂತ ಬರುತ್ತೆ, ಅದ್ರ ಪಕ್ಕದಲ್ಲೇ ಬರುತ್ತೆ ಕಾರ್ನರ್ ಸೈಟ್, ಅಲ್ಲಿ ವಿಸಿಟ್ ಮಾಡ್ಬೋದು.
ಅಲ್ಲೂ ಕೂಡ ವಿಸಿಟ್ ಮಾಡ್ಬೋದು.
ಹೌದು ಸರ್, ಇಲ್ಲಿ ಬಂದು ಇಲ್ಲಿ ಅದ್ರದ್ದು ಎಲ್ಲ ಫೆಸಿಲಿಟೀಸ್ ಏನಿದೆ, ಬುಕಿಂಗ್, ಡಾಕ್ಯುಮೆಂಟೇಶನ್ ಎಲ್ಲ ಪ್ರತಿಯೊಂದು ಇಲ್ಲಿದೆ sir.
ಇಲ್ಲ ಡೈರೆಕ್ಟ್ ಆಗಿ ಇಲ್ಲಿ ಬರ್ತೀನಿ ಅಂದ್ರೆ ಇಲ್ಲಿ ಕೂಡ ಆಫೀಸ್ ಇದೆ. Super Sir, almost ಎಲ್ಲ ಡೀಟೇಲ್ಸ್ ನ ತಿಳಿಸ್ಕೊಟ್ಟಿದೀವಿ.
Yes sir. ಹೌದು ಸರ್.
ಅಮ್ಯುನಿಟೀಸ್ ಅಂತ ಬಂದ್ರೆ ಆರ್ಚ್ ಆಗಿರ್ಬೋದು, ಸೈಟ್ ನಂಬರ್ ಆಗಿರ್ಬೋದು, ಕಾಂಕ್ರೀಟ್ ರೋಡ್ ಆಗಿರ್ಬೋದು, ನಿಮಗೆ ಪ್ರತಿಯೊಂದು ಇದೆ.
ಹೌದು ಸರ್.
ಬೋರ್ಗಳು ವ್ಯವಸ್ಥೆ ಇದೆ, ಮತ್ತೆ ಕರೆಂಟಿನ ವ್ಯವಸ್ಥೆ ಇದೆ, ನೀರಿಂದು ಯಾವುದೇ ತೊಂದರೆ ಇಲ್ಲ.
ಹೌದು ಸರ್.
ಸೊ ಇದನ್ನ ಬಿಟ್ಟು ಹೊರತಾಗಿ ಆಗ್ಲೇ ಹೇಳಿದ್ರಲ್ಲಿ ಸರ್, ನೀವು ಮನೆನೂ ಕಟ್ಕೊಡ್ತೀವಿ ಸರ್ ಈ ಬಡ್ಜೆಟ್ ಅಲ್ಲಿ ಅಂತ.
ಹೌದು ಸರ್, ಹೌದು
ನೀವು ಮಾರ್ಕೆಟ್ ಅಲ್ಲಿ ಎಲ್ಲೋದ್ರೂ ಕೂಡ ನೀವು ಈ ತರ ಇದು ಮಾಡ್ಕೊಳಕ್ಕಾಗಲ್ಲ. ಅದ್ರ ಬಗ್ಗೆ ಸ್ವಲ್ಪ details
sir. We are very competitive price ಅಲ್ಲಿ ಕೊಡ್ತಾ ಇದ್ದೀವಿ. 1500 square feet measurement, ಏನು ಸೈಟ್ ಮೆಷರ್ಮೆಂಟ್ 1500 ಅಡಿ, ಅದರಲ್ಲಿ ಡಬಲ್ ಬೆಡ್ರೂಮ್ ಮನೆ ಕಟ್ಕೊಡ್ತೀನಿ ಸರ್. ವಿತ್ ಸೈಟು ಪ್ಲಸ್ ಮನೆ ಎಲ್ಲ ಸೇರಿ ನಿಮ್ಗೆ 65 ಲಕ್ಷ.
ಹಾ, ಸೈಟು
65 ಲಕ್ಷ ಸೈಟು ಪ್ಲಸ್ ಮನೆ ಸೇರಿ ಸರ್, ಡಬಲ್ ಬೆಡ್ರೂಮ್ ಮನೆ 65 ಲಕ್ಷ ಕೊಡ್ತೀನಿ ನಾನು.
ಎಕ್ಸ್ಟ್ರಾ ಏನು ತಗೊಳಲ್ಲ.
ಏನೂ ಇಲ್ಲ ಸರ್.
65 ಲಕ್ಷ ಕೊಟ್ರೆ site with double bedroom house, ground floor ಅಷ್ಟೇ.
Exactly. ಗ್ರೌಂಡ್ ಫ್ಲೋರ್, 1300 ಅಡಿ built up area.
Okay,
Yes sir. ಇದು ಬೆಂಗಳೂರಲ್ಲಿ ಎಷ್ಟೋ ಜನಕ್ಕೆ ಒಂದು ಕನಸು, ಮನೆ ಮಾಡಬೇಕು ಬೆಂಗಳೂರಲ್ಲಿ, ಒಂದು ಸೂರು ಇರಬೇಕು, ಒಂದು ನೆಲೆ ಇರಬೇಕು ಅಂತ ಒಂದು ಆಸೆ ಇರುತ್ತಲ್ಲ, ಅವರೆಲ್ಲರಿಗೂ ಒಂದು ಕನಸು ಇದೆಯಲ್ಲ ಸರ್, ನಾನು ಫುಲ್ಫಿಲ್ ಮಾಡ್ತೀನಿ. 65 ಲಕ್ಷ ರೂಪಾಯಿ ನಾನು ಕೊಡ್ತೀನಿ ಸರ್.
65 ಲಕ್ಷಕ್ಕೆ BMRDA ಈ ಖಾತಾ site with double bedroom house ತಗೊಳ್ಳಿ, ಅಷ್ಟೇ ಅಲ್ವಾ ಸರ್?
Yes sir, double bedroom. ಹೌದು ಸರ್, ಹೌದು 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 ಹೌದು. ಮತ್ತೆ 3 BHK ಕೊಡ್ತೀನಿ ಸರ್. 3 ಬೆಡ್ರೂಮ್ ಮನೆ ಕೊಡ್ತೀನಿ, ಡೂಪ್ಲೆಕ್ಸ್. ಅದೇ 1500 ಅಡಿ ಸೈಟ್ ಅಲ್ಲೇ ಡೂಪ್ಲೆಕ್ಸ್ ಮನೆ ಕಟ್ಕೊಡ್ತೀನಿ, 3 ಬೆಡ್ರೂಮ್ 75 ಲಕ್ಷ ಸರ್.
10 ಲಕ್ಷ ಜಾಸ್ತಿ ಕೊಟ್ರೆ ಸಾಕು.
ಎಕ್ಸ್ಟ್ರಾ 75 ಲಕ್ಷದಲ್ಲಿ ನಾನು 3 ಬೆಡ್ರೂಮ್ ಮನೆ ಕೊಡ್ತೀನಿ.
ಸೂಪರ್. ನೋಡಿ, ಯಾರಿಗೆಲ್ಲ ಬರೀ ಸೈಟೇ ಬೇಕು, ಇಲ್ಲ ನನಗೆ ಡಬಲ್ ಬೆಡ್ರೂಮ್ ಇಲ್ಲ ತ್ರಿಬಲ್ ಬೆಡ್ರೂಮ್ ಒಂದು ಡೂಪ್ಲೆಕ್ಸ್ ಹೌಸೇ ಬೇಕು ಅಂದರೆ ಎರಡೂ ಆಪ್ಷನ್ ನಿಮಗೆ Artha Siddhi Venture ಸಂಸ್ಥೆ ಕಡೆಯಿಂದ ಸಿಗ್ತಾ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ Contact ಮಾಡ್ಬೋದು.
ಹೌದು
ಸರ್, ಕೊನೆಯದಾಗಿ ಏನಾದರೂ ಹೇಳೋದಿದೆಯಾ?
ಸರ್, ಏನಿಲ್ಲ ಸರ್, ಬೆಂಗಳೂರಲ್ಲಿ ಒಂದು ಮೋಸ ಅನ್ನೋದು ತುಂಬಾ ಜಾಸ್ತಿ ಆಗ್ಬಿಟ್ಟೆ. When it comes to property, ಒಂದು ಜಾಗ ಅಂತ ತಗೊಳಕ್ ಹೋದಾಗ ಮೋಸ ಅನ್ನೋದು ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಜನಗಳಿಗೆ ಈಸಿಯಾಗಿ ಯಾಮಾರಿಸಿ ಡೆವಲಪ್ಮೆಂಟ್ ಮಾಡದೆ ಅರ್ಧಂಬರ್ಧ ಡೆವಲಪ್ಮೆಂಟ್ ತೋರಿಸಿ ಕಸ್ಟಮರ್ಸ್ಗೆ ಇನ್ನೂ ಬನ್ನಿ ಆಯ್ತು ಮಾಡ್ಬಿಡ್ತೀವಿ, ಆ 3 ತಿಂಗಳಲ್ಲಿ ಮಾಡ್ತೀವಿ, 6 ತಿಂಗಳಲ್ಲಿ ಮಾಡ್ತೀವಿ ಅನ್ನೋ ತುಂಬಾ ಜನ ಇದ್ದಾರೆ ಬೆಂಗಳೂರಲ್ಲಿ. ಅದೆಲ್ಲದು ಹೊರತುಪಡಿಸಿ ನೀವು ಇಲ್ಲಿ ಬಂದ್ರೆ ಕಂಪ್ಲೀಟ್ ಜೆನ್ಯೂನಿಟಿ ಅಂತ ಏನು, real estate ಅಲ್ಲಿ ಏನಕ್ಕೆ ತಗೊಬೇಕು, ಜಾಗ ಏನಕ್ಕೆ ತಗೊಬೇಕು, ಯಾವಾಗ ಅಪ್ರಿಸಿಯೇಷನ್ ಬರುತ್ತೆ, ಈಚ್ ಅಂಡ್ ಎವ್ರಿಥಿಂಗ್ ಅಲ್ಲಿ ನಾವು ಟ್ರಸ್ಟ್ ಟ್ರಾನ್ಸ್ಪರೆನ್ಸಿ ನಾವು ಮೇಂಟೈನ್ ಮಾಡ್ತೀವಿ ಸರ್. ಜನಕ್ಕೆ ಯಾವುದೇ ತರದ 1% ಮೋಸ ಆಗದಂಗೆ ನಮ್ಮ ಕಡೆಯಿಂದ ನಾವು ಡೆಲಿವರಿ ಮಾಡ್ತೀವಿ. ಅದಕ್ಕೆ ಸಾಕ್ಷಿ ನಾವು ಕಂಪ್ಲೀಟ್ ಮಾಡಿರೋ ಪ್ರಾಜೆಕ್ಟ್ಸ್ ಸರ್. ನಾವು ಕಂಪ್ಲೀಟ್ ಪ್ರಾಜೆಕ್ಟ್ ಮಾಡೋ ಪ್ರಾಜೆಕ್ಟ್ ಒಂದು ವಿಜುವಲ್, ಜಸ್ಟ್ ಒಂದು ವಿಜುವಲ್ ನೀವೇ ನೋಡಿ, ಈ ವಿಡಿಯೋದಲ್ಲಿ ಒಂದು ಬರುತ್ತೆ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾವು ಏನ್ ಕಮಿಟ್ ಆಗ್ತೀವಿ ಅದನ್ನ ಡೆಲಿವರಿ ಮಾಡ್ತೀವಿ.
ನೈಸ್.
ಎಸ್ ಸರ್, ಇದು ನಾನು ಹೇಳೋದು. ಬೇರೆ ಕಡೆ ಹೋಗಿ ಮೋಸ ಆಗ್ಬಿಡಿ ಸರ್, ಬಂದು ನಮ್ಮ ಹತ್ರ ತಗೊಳ್ಳಿ, ಜೆನ್ಯೂನ್ ಆಗಿ ತಗೊಳ್ಳಿ, ನಿಮ್ಗೆ ನಾವು ಜೆನ್ಯೂನ್ ಆಗಿ ಹ್ಯಾಂಡ್ ಓವರ್ ಮಾಡ್ತೀವಿ.
ಹೌದು.
ಹೌದು ಸರ್.
ನೋಡಿ, ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ ಇದ್ರ ಬಗ್ಗೆನೇ. ಯಾವುದೇ ಲೇಔಟ್ ಇರಲಿ, ಯಾವುದೇ ಸೈಟ್ ಇರಲಿ, ಅದ್ರದ್ದೇ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ ಇರುತ್ತೆ. ಒಬ್ರಲ್ಲ ಇಬ್ರು ಲೀಗಲ್ ಲಾಯರ್ ಹತ್ರ ಚೆಕ್ ಮಾಡಿಸಿದಾಗ ನಿಮ್ಮ ದುಡ್ಡಿಗೆ ನೀವು ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇಲ್ಲೂ ಕೂಡ ಅಷ್ಟೇ, 10,000 ರೂಪಾಯಿ ಡಾಕ್ಯುಮೆಂಟ್ ಚೆಕ್ ಮಾಡಿಸ್ಕೊಳ್ಳಿ, ಲೀಗಲ್ ಲಾಯರ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. ಅದಾದ ನಂತರ ಅಗ್ರಿಮೆಂಟ್ ಹಾಕೋತಿರೋ ಏನು ಪ್ರತಿಯೊಂದು ನಿಮಗೆ ಬಿಟ್ಟಿದ್ದು.
ಎಸ್, ಹೌದು,
ಸೊ ಹಾಗಾಗಿ ಇಲ್ಲಿ ಸೈಟ್ ಯಾರಿಗೆಲ್ಲ ಬೇಕೋ Contact ಮಾಡ್ಬೋದು. ಮತ್ತೆ ಲೋನ್ ತಗೊಳ್ತಕ್ಕಂಥವ್ರಿಗೆ ಎಷ್ಟು ಪರ್ಸೆಂಟೇಜ್ ಲೋನ್ ಮಾಡಿಸ್ಕೊಡ್ತೀರಾ?
ಲೋನ್ ಕೂಡ ಆಗುತ್ತೆ ಸರ್. ಹೌದು ಸರ್, 75ರಿಂದ 80% ಲೋನು, 75 to 80% loan ನಾವೇ ಮಾಡಿಸ್ಕೊಡ್ತೀವಿ.
75 ನೀವು ಮಾಡಿಸ್ಕೊಡ್ತೀರಾ?
ನಮ್ಮ ಕಡೆಯಿಂದ, ನಮ್ಮ ಸಂಸ್ಥೆ ಕಡೆಯಿಂದ ನಾವು ಲೋನ್ ಮಾಡಿಸ್ಕೊಡ್ತೀವಿ. ನಮ್ಗೆ ಏನ್ ಡಾಕ್ಯುಮೆಂಟ್, ಬೇಸಿಕ್ ರಿಕ್ವೈರ್ಮೆಂಟ್ ಡಾಕ್ಯುಮೆಂಟ್ ನಾವು ಕೇಳ್ತೀವಿ ನಿಮ್ಗೆ ಲೋನ್ ಎಲಿಜಿಬಿಲಿಟಿಗೋಸ್ಕರ, ಆ ಡಾಕ್ಯುಮೆಂಟ್ ನೀವು ಪ್ರೊವೈಡ್ ಮಾಡಿದ್ರೆ ಸಾಕು. ಅಂಡ್ ಇನ್ನೊಂದು ಸರ್, ಮೋರ್ ಓವರ್ ಲೋನ್ ಆಗುತ್ತೆ ಎಲ್ಲ ಓಕೆ ಸರ್, ಬುಕಿಂಗ್ ಅಡ್ವಾನ್ಸ್ ಕೊಟ್ವಿ, ಇನ್ನೊಂದು ಅದನ್ನೇ ಹೇಳ್ಬಿಡ್ತೀನಿ, ಯಾಕಂದ್ರೆ ಜನಕ್ಕೆ ಗೊತ್ತಾಗ್ಬೇಕು ಅದನ್ನು. ಅಡ್ವಾನ್ಸ್ ಕೊಟ್ವಿ, ನಾಳೆ ದಿನ ನನಗೆ ಏನೋ ಒಂದು ಉದ್ದೇಶದಿಂದ ಬೇಡ ಅನಿಸ್ತು, ಏನೋ ಒಂದು ರೀಸನ್, ಮನೇಲಿ ಫ್ಯಾಮಿಲಿ ರೀಸನ್ ಏನೋ ಒಂದು ಅಂತ ನೀವು ನಮ್ಮ ಬಂದ್ರೆ ನಾವು ಏನೂ ಇಲ್ಲ ಸರ್, ನಿಮ್ಮ 10,000 ಹಂಗೆ ವಾಪಸ್ ಕೊಡ್ತೀನಿ. 10,000 ಕೊಟ್ಟರೆ, 1 ಲಕ್ಷ ಕೊಟ್ಟರೆ 1 ಲಕ್ಷ ಹಂಗೆ ವಾಪಸ್ ಕೊಡ್ತೀನಿ. 25% ನೀವು ಡೌನ್ ಪೇಮೆಂಟ್ ಕೊಟ್ಟಿರ್ತೀರ ಸರ್, ಅದರಲ್ಲೂ ಅಷ್ಟೇ ಸರ್ವಿಸ್ ಚಾರ್ಜ್ ಅದು ಇದು ಏನು ಇಲ್ಲ ಸರ್, 100% ರೀಫಂಡ್ ಕೊಡ್ತೀನಿ.
ಯಾವ ಡಿಡಕ್ಷನ್ ಇಲ್ಲ.
ನನಗೇನಿಲ್ಲ, ನಾನು ಕೊಟ್ಟಿರೋ ಡಾಕ್ಯುಮೆಂಟ್ ನನ್ನ ರಿಸೀಟ್ ವಾಪಸ್ ಕೊಡಿ, ನಿಮ್ಗೆ 100% ಅಮೌಂಟ್ ವಾಪಸ್ ಕೊಡ್ತೀನಿ.
Super
So this is our commitment towards our ನಮ್ಮ work.
super, extraordinary sir.
ಹೌದು sir. Yes sir.
ನಿಮ್ದು ಕಮ್ಯುನಿಕೇಶನ್ ಅಷ್ಟೇ ಕಾನ್ಫಿಡೆನ್ಸ್ ಆಗಿದ್ದೀರಾ, ಅಷ್ಟೇ ನೀಟ್ ಅಂಡ್ ಕ್ಲೀನ್ ಆಗಿ ಲೇಔಟು ಇಟ್ಟಿದ್ದೀರಾ.
Yes sir, thank you sir. ಹೌದು ಸರ್.
ಸೊ ಅದೇ ತರ 50% ಸೇಲ್ ಆಗಿದೆ ಇಷ್ಟು ಬೇಗ ಅಂತ ಅಂದ್ರೆ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ನೀವು ಕೊಟ್ಟಿರ್ತಕ್ಕಂಥ ಕ್ವಾಲಿಟಿನೇ ಮಾತಾಡುತ್ತೆ.
ಎಸ್ ಸರ್, ಕ್ವಾಲಿಟಿಯಿಂದ ಸರ್. ಹೌದು, ಡೆಫಿನೆಟ್ಲಿ ಸರ್. ಹೌದು
ಹೇಳ್ತಾ Artha Siddhi Venture ಸಂಸ್ಥೆ ಕಡೆಯಿಂದ ಯಾರೆಲ್ಲ ಸೈಟ್ ಬೇಕೋ Contact ಮಾಡಿ, ಆಫೀಸ್ಗೂ ಹೋಗ್ಬೋದು, ಇಲ್ಲ ಡೈರೆಕ್ಟ್ ಆಗಿ ಇಲ್ಲಿಗೂ ಕೂಡ ಬರ್ಬೋದು.
ಹೌದು.
ಒಂದು ಒಳ್ಳೆ ಲೇಔಟು, ಒಂದೊಳ್ಳೆ ಅಪ್ರೂವಲ್ ಇರ್ತಕ್ಕಂಥ ಲೇಔಟ್ ಅಂತಂದು ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you so much ಇಷ್ಟೊತ್ತು ಪೇಷನ್ಸ್ ಇಟ್ಟು ವಿಡಿಯೋ ನೋಡಿದ್ದಕ್ಕೆ. ಸರ್, ನಿಮಗೂ ಕೂಡ thank you, thank you so much sir.
Thank you so much sir. Thank you, thank you, thank you, thank you.
Thank you, thank you sir.